ಹಾಯ್ ಎವ್ರಿವನ್, ಇವತ್ತಿನ ವಿಡಿಯೋನಲ್ಲಿ ಬೆಳ್ಳುಳ್ಳಿಯಿಂದ ಒಂದು chicken ರೆಸಿಪಿನ ಯಾವ ರೀತಿ ಮಾಡೋದಂತ ನೋಡೋಣ. ಸೈಡ್ ಡಿಶ್ಗೆ ತುಂಬ ಚೆನ್ನಾಗಾಗುತ್ತೆ, ಟೇಸ್ಟಿಯಾಗಿ ಚಪಾತಿಗೂ ಸಹ ತುಂಬ ಚೆನ್ನಾಗಾಗುತ್ತೆ. ಇದನ್ನು ಮಾಡಲಿಕ್ಕೆ ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿಯಷ್ಟು chicken ತೊಗೊಂಡಿದ್ದೀನಿ. ನಂತರ ಒಂದು ಎರಡು ಬೆಳ್ಳುಳ್ಳಿಯನ್ನು ನೋಡಿ ಈ ರೀತಿಯಾಗಿ ಪೀಸ್ ಮಾಡಿಬಿಟ್ಟು ಇಟ್ಕೊಳ್ಬೇಕು. ದೊಡ್ಡ ಸೈಜಲ್ಲಿತ್ತು, ಚಿಕ್ಕದಾದರೆ ಒಂದು ಮೂರು ಬೆಳ್ಳುಳ್ಳಿಯನ್ನು ಈ ರೀತಿ ತೊಗೊಳ್ಳಿ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ತೊಗೋತಾ ಇದ್ದೀನಿ. ಒಂದೆರಡು ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ನೋಡಿ, ನಾನು chicken ನೀಟಾಗಿ ವಾಶ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಮ್ಯಾಗ್ನೇಟ್ ಮಾಡ್ಕೋಬೇಕು, ಅಂದರೆ ಸ್ವಲ್ಪ ಮಸಾಲೆಗಳನ್ನ ಸೇರಿಸಿ ಒಂದು ಹತ್ತು ನಿಮಿಷ ನೆನಿಲಿಕ್ಕೆ ಬಿಡಬೇಕು. ಒಂದು ಸ್ಪೂನಷ್ಟು ಇದಕ್ಕೆ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಅಂದರೆ ಪರ್ಫೆಕ್ಟಾಗಿ ಎಷ್ಟು ಬೇಕಷ್ಟು ಉಪ್ಪನ್ನು ಈಗಲೇ ನೋಡಿಬಿಟ್ಟು ಸೇರಿಸ್ಕೊಳ್ಳಿ. ನಂತರ ಒಂದು ಅರ್ಧ ಸ್ಪೂನಷ್ಟು ಮಾತ್ರ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ, ಮತ್ತು ಪೆಪ್ಪರ್ ಪೌಡ್ರ್ ಹಾಕೋದ್ರಿಂದ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿಯನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲವನ್ನು ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಪೂರ್ತಿಯಾಗಿ ಕಸೂರಿ ಮೇಥಿಯನ್ನು ಸೇರಿಸಿದ್ದೀನಿ. ಇದು ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ ಗ್ರೇವಿಗೆ. ನಂತರ ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಸ್ಪೂನಷ್ಟು ಇದಕ್ಕೆ ಪೆಪ್ಪರ್ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಕೊನೆಯಲ್ಲೂ ಸೇರಿಸೋದ್ರಿಂದ ಒಂದು ಅರ್ಧ ಸ್ಪೂನ್ ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಏನು ಕಟ್ ಮಾಡಿ ಇಟ್ಕೊಂಡಿದ್ವು ನೋಡಿ, ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಎರಡು ಸ್ಪೂನಷ್ಟು ಸಣ್ಣಗೆ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು, ಒಂದೆರಡು ಈರುಳ್ಳಿಯನ್ನು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು ನೋಡಿ, ಇಷ್ಟನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನೇನು ಇದಕ್ಕೆ ಸೇರಿಸೋ ಅವಶ್ಯಕತೆ ಇರಲ್ಲ. ಪೂರ್ತಿಯಾಗಿ ಈ ರೀತಿಯಾಗಿ ನಾವು ಅಂದರೆ ಏನೇನು ಮಸಾಲ ಇರುತ್ತೆ ನೋಡಿ ಎಲ್ಲವನ್ನು ಇದೇ ರೀತಿ ನೀಟಾಗಿ ಸೇರಿಸ್ಬಿಟ್ಟು ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಅದನ್ನು ನೆನಿಲಿಕ್ಕೆ ಬಿಡಬೇಕಾಗುತ್ತೆ. ತುಂಬ ಟೈಮ್ ಇದ್ದರೆ ಒಂದು ಕಾಲು ಗಂಟೆ, ಒಂದು ಅರ್ಧ ಗಂಟೆ ಬಿಟ್ಟರು ಸಹ ತುಂಬ ಚೆನ್ನಾಗಾಗುತ್ತೆ, ಏನು ತೊಂದರೆ ಇಲ್ಲ. ಅಂದರೆ ಮಿನಿಮಮ್ ಒಂದು ಟೆನ್ ಮಿನಿಟ್ಸ್ ಆದರೂ ಅದನ್ನು ರೆಸ್ಟ್ ಮಾಡಲಿಕ್ಕೆ ಬಿಡಬೇಕು. ಅಂದರೆ ಮಸಾಲೆ ಎಲ್ಲ ಕೂಡ್ಕೋಬೇಕಲ್ವಾ ಚಿಕನ್ಗೆ, ಅದರಿಂದ. ಈಗ ನೋಡಿ, ಇದನ್ನು ಮುಚ್ಚಿಬಿಟ್ಟು ನಾನೊಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡ್ತೀನಿ. ನೋಡಿ, ಈಗ ಹತ್ತು ನಿಮಿಷ ಆದಮೇಲೆ ನಾನಿಲ್ಲಿ ಅದನ್ನು ಫ್ರೈ ಮಾಡ್ಕೊಳ್ಳಿಕ್ಕೆ ಅಂತ ಒಂದು ಪ್ಯಾನ್ಗೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ.
ನಂತರ ಒಂದು ಎರಡು ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಗ್ರೇವಿ ಇದು. ಇಲ್ಲಾಂದರೆ ಬಟರ್ ಬೇಕಿದ್ದರೂ ಹಾಕ್ಕೊಳ್ಬೋದು, ತುಪ್ಪನೇ ಹಾಕೋಬೇಕು ಅಂತ ಇಲ್ಲ. ಈಗ ಇದಕ್ಕೆ ಮೇಯ್ನಾಗಿ ಕಟ್ ಮಾಡಿರುವಂತಹ ಬೆಳ್ಳುಳ್ಳಿಯನ್ನು ಸೇರಿಸ್ಕೋಬೇಕು. ಇದು ತುಂಬ ಫ್ರಾಗ್ರೆನ್ಸ್ ಅಂದರೆ ತುಂಬ ರುಚಿಯಾಗಿರುತ್ತೆ chicken ಫುಲ್ ರೆಡಿ ಆದಮೇಲೆ. ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ಕೋಬೇಕು. ನಾನಿಲ್ಲಿ ದೊಡ್ಡ ಬೆಳ್ಳುಳ್ಳಿ ಆಗಿರೋದ್ರಿಂದ ಪೂರ್ತಿಯಾಗಿ ಎರಡು ಬೆಳ್ಳುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕಿದ್ದೀನಿ. ಮತ್ತು ಇದು ತುಪ್ಪದಲ್ಲಿ ಫ್ರೈ ಮಾಡೋದ್ರಿಂದ ಟೇಸ್ಟ್ ಸಹ ತಿನ್ನಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ಈಗ ಬೆಳ್ಳುಳ್ಳಿ ಫ್ರೈ ಆದಮೇಲೆ ನೋಡಿ, ನಾವು ಅದೇನು chicken ಮ್ಯಾಗ್ನೇಟ್ ಮಾಡ್ಕೊಂಡಿದ್ವೋ ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ಸೇರಿಸ್ಬಿಟ್ಟು ಸಡನ್ನಾಗಿ ಮಿಕ್ಸ್ ಮಾಡೋದೇನು ಬೇಡ, ಒಂದು ಅದಕ್ಕೆ ಲಿಡ್ನ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಅದನ್ನು ಹಾಗೆ ಬಿಟ್ಬಿಡಿ. ಇಲ್ಲಾಂದರೆ ಸೈಡೆಲ್ಲ ನೋಡಿ ಅಂಟ್ಕೊಂಡಿರುತ್ತೆ ನೋಡಿ ಬಿಸಿಗೆ ಆ ಬಾಣಲಿಗೆ. ಅದರಿಂದ ನಾನೀಗ ಮುಚ್ಚಿಬಿಟ್ಟು ಒಂದು ನಿಮ್ ಅಂದರೆ ಒಂದು ನಿಮಿಷ ಒಂದು ಅರ್ಧ ಅಂದರೆ ಒಂದು ತರ್ಟಿ ಸೆಕೆಂಡ್ಸ್ ಆದರೂ ಹಾಗೆ ಬಿಟ್ಬಿಟ್ಟು ನಂತರ ತೆಗೆದುಬಿಟ್ಟು ಈ ಥರ ಟರ್ನ್ ಮಾಡ್ಕೊಳ್ಳಿ. ಈಸಿಯಾಗಿ ಟರ್ನ್ ಮಾಡಿಬಿಡ್ಬೋದು. ನೋಡಿ, ಈಗ ನಾನು ನೀಟಾಗಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಮೀಡಿಯಮ್ ಟು ಲೋ ಫ್ಲೇಮ್ ಮಾಡಿಬಿಟ್ಟು ಅದನ್ನು ಐದು ನಿಮಿಷ ಹಾಗೆ ಬಿಡಬೇಕು, ಅಂದರೆ ಹಾಗೆ ಬಿಟ್ಬಿಡಬೇಕು. ನೋಡಿ, ಈ ರೀತಿಯಾಗಿ ಅದು ನೀರು ಬಿಟ್ಕೊಳ್ಳುತ್ತೆ. ನಾವು ಅದನ್ನು ಮುಚ್ಚದೆ ಹಾಗೆ ಫ್ರೈ ಮಾಡ್ತಾ ಇದ್ದರೆ ಅದು ನೀರು ಬಿಡಲ್ಲ ನೋಡಿ. ನಾವು ಎಕ್ಸ್ಟ್ರಾ ಅದಕ್ಕೆ ನೀರನ್ನು ಸೇರಿಸ್ಬೇಕಾಗುತ್ತೆ. ಅದರಿಂದ ಮುಚ್ಚಿ ಬೇಯಿಸಿದ್ರೆ ಒಳ್ಳೆಯದು ಅದನ್ನು. ಈಗ ನೋಡಿ, ನಾನು ಮತ್ತೆ ಐದು ನಿಮಿಷ ಆದಮೇಲೆ ಅದನ್ನು ಟರ್ನ್ ಮಾಡಿಬಿಟ್ಟು ಮತ್ತೆ ಅದನ್ನು ಮುಚ್ಚಿಬಿಟ್ಟು ಪೂರ್ತಿಯಾಗಿ ಲೋ ಫ್ಲೇಮ್ ಮಾಡಿಬಿಟ್ಟು ಬಿಟ್ಬಿಡ್ತೀನಿ ಒಂದು ಐದು ನಿಮಿಷ. ಈಗ ಅದಿನ್ನೂ ಚೆನ್ನಾಗಿ ನೀರು ಬಿಟ್ಟಿರುತ್ತೆ ನೋಡಿ. ಪೂರ್ತಿಯಾಗಿ ಲೋ ಫ್ಲೇಮ್ ಮಾಡಿಬಿಟ್ಟು ಬಿಟ್ಬಿಡಬೇಕು ಫೈವ್ ಮಿನಿಟ್ಸ್. ಈಗ ಏನು ನೀರು ಬಿಡುತ್ತೆ ನೋಡಿ, ನಾವು ಅದರಲ್ಲೇ ಕುಕ್ ಮಾಡ್ಕೋಬೇಕಾಗಿರೋದ್ರಿಂದ ಈ ಪ್ರೋಸೆಸ್ಸಲ್ಲೇ ಮಾಡಿದ್ರೆ chicken ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾವು ಎಕ್ಸ್ಟ್ರಾ ಅಂದರೆ ವಾಟರ್ನ ಏನೂ ಆ್ಯಡ್ ಮಾಡೋ ಅವಶ್ಯಕತೆ ಇರಲ್ಲ ನೋಡಿ. ಪೂರ್ತಿಯಾಗಿ ಟೇಸ್ಟಿಯಾಗಿ ಬರುತ್ತೆ chicken. ಮತ್ತು ಬೆಳ್ಳುಳ್ಳಿ ಫ್ರೈ ಆಗಿರುತ್ತೆ ನೋಡಿ ತುಪ್ಪದಲ್ಲಿ ಮತ್ತು ಎಣ್ಣೆಯಲ್ಲಿ. ಅದು ಫ್ರಾಗ್ರೆನ್ಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ, ಮನೆಯೆಲ್ಲ ತುಂಬ ಘಮ ಘಮ ಅಂತ ಇರುತ್ತೆ. ಮಕ್ಕಳಿಗೂ ಸಹ ತುಂಬ ಇಷ್ಟ ಆಗುತ್ತೆ. ಮತ್ತು ತುಂಬ ಖಾರ ಏನು ಯೂಸ್ ಮಾಡಿಲ್ಲ ನೋಡಿ, ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀವಿ, ಪೆಪ್ಪರ್ ಪೌಡರ್ ಹಾಕ್ಕೊಂಡಿದ್ದೀವಿ, ಮತ್ತು ಬೆಳ್ಳುಳ್ಳಿಯಲ್ಲಿ ಏನು ಖಾರ ಇರುತ್ತೆ ಅದೆಲ್ಲ ತೊಗೊಳುತ್ತೆ ನೋಡಿ, ತುಂಬ ಚೆನ್ನಾಗಿ ಆಗುತ್ತೆ ನೋಡಿ. ಈ ರೀತಿಯಾಗಿ ಈಗ ಮತ್ತೆ ಟರ್ನ್ ಮಾಡಿಕೊಂಡು ಬೇಕಿದ್ದರೆ ಅದು ಡ್ರೈ ಆಗೋ ತನಕ ಈಗ ಮುಚ್ಚಿಬಿಟ್ಟು ಬೇಯಿಸ್ಬೋದು. ನಾವು ಇಷ್ಟೋ ತನಕ ಬೇಯಿಸಿದ್ದೀವಿ ನೋಡಿ. ಈ ರೀತಿಯಾಗಿ ಬೆಳ್ಳುಳ್ಳಿಗಳು ತುಂಬ ಟೇಸ್ಟ್ ಕೊಡುತ್ತೆ ಈ ಗ್ರೇವಿಗೆ. ನಾನು ಫುಲ್ ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಈ ಥರ ಗ್ರೇವಿನೂ ಸಹ ಮಾಡ್ಕೊಳ್ಬೋದು ಚಪಾತಿಗೆ ನೋಡಿ. ಈ ಟೈಮಲ್ಲಿ ಆಫ್ ಮಾಡ್ಕೊಂಡ್ಬಿಡ್ಬೋದು. ನಾನು ಸೈಡ್ ಡಿಶ್ ಆಗಿ ಮಾಡ್ಕೋತಾ ಇರೋದ್ರಿಂದ ಪೂರ್ತಿ ಡ್ರೈ ಮಾಡ್ಕೋತಾ ಇದ್ದೀನಿ ನೋಡಿ. ಈಗ ಈ ಟೈಮಲ್ಲಿ ನಾನು ಇದಕ್ಕೆ ಪೆಪ್ಪರ್ನ ಸೇರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಒಂದು ಅರ್ಧ ಸ್ಪೂನಷ್ಟು ಈಗ ಸೇರಿಸಿದೆ, ಅದು ಕ್ಲಿಪ್ಪಿಂಗ್ ಆನ್ ಮಾಡೋದನ್ನ ಮಿಸ್ ಮಾಡಿದ್ದೆ. ಸೊ ನಾನೀಗ ಅದನ್ನು ತೋರಿಸ್ದೆ, ಅಂದರೆ ಮತ್ತೆ ಪೆಪ್ಪರ್ನ ಸೇರಿಸ್ಕೋಬೇಕು ಅಂತ. ಒಂದು ಮತ್ತೆ ಅರ್ಧ ಸ್ಪೂನಷ್ಟು ಪೆಪ್ಪರ್ನ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ಟೇಸ್ಟ್. ಈಗ ನೋಡಿ, ಪೆಪ್ಪರ್ ಸೇರಿಸಿದ್ಮೇಲೆ ಪೂರ್ತಿಯಾಗಿ ಡ್ರೈ ಆಗಬೇಕು ಅದು ನೀರು ಅಂದರೆ ಡ್ರೈ ಆಗಿ ಪೂರ್ತಿ ಸುತ್ತ ಎಣ್ಣೆ ಬಿಡಬೇಕು. ಅಲ್ಲಿ ತನಕ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿ. ಈಗ ಸುತ್ತ ಎಣ್ಣೆ ಬಿಡ್ತಾ ಬರ್ತಾ ಇದೆ.
ನೋಡಿ ಸಾಕು, ಇಷ್ಟರಲ್ಲಿ ಅದು ನೀಟಾಗಿ ಬೆಂದು ಸಹ ಹೋಗಿರುತ್ತೆ, ಏಕೆಂದರೆ ನೀರೆಲ್ಲ ಪೂರ್ತಿಯಾಗಿ ಡ್ರೈ ಆಗಿದೆ ನೋಡಿ. ಈ ಟೈಮಲ್ಲಿ ರುಚಿಗೆ ಬೇಕಾದ ಸಾಕು ಬೇಕಾದಷ್ಟು ಉಪ್ಪನ್ನು ಸಹ ಸೇರಿಸ್ಕೊಬೇಕಾಗುತ್ತೆ. ಮತ್ತು ಕೊನೆಯಲ್ಲಿ ನಾನಿಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಟೇಸ್ಟ್, ಫ್ರಾಗ್ರೆನ್ಸ್, ಫ್ಲೇವರ್ ಎಲ್ಲ ತುಂಬ ಚೆನ್ನಾಗಾಗುತ್ತೆ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ರೆ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಅದನ್ನು ಪೂರ್ತಿಯಾಗಿ ಡ್ರೈ ಆಗಲಿಕ್ಕೆ ಒಂದು ನಿಮಿಷ ಮತ್ತೆ ಬಿಡ್ತೀನಿ. ಸುತ್ತ ನೀಟಾಗಿ ಎಣ್ಣೆ ಬಿಡುತ್ತೆ ನೋಡಿ, ಅಂದರೆ ತುಪ್ಪ ಏನು ಹಾಕಿರ್ತೀವಿ ನೋಡಿ ಅದೆಲ್ಲ ಬಿಟ್ಕೊಂಡು ಬರುತ್ತೆ ಸುತ್ತಲೂ, ತುಂಬ ಚೆನ್ನಾಗಾಗುತ್ತೆ ನೋಡಿ. ಈಗ ಸುತ್ತ ನಿಮಗೆ ಕಾಣಿಸ್ತಾ ಇರ್ಬೋದು ನೀಟಾಗಿ ಅದು ತುಪ್ಪವನ್ನು ಎಣ್ಣೆಯನ್ನು ಬಿಡ್ತಾ ಬಂದಿದೆ ನೋಡಿ. ಈಗ ಪೂರ್ತಿಯಾಗಿ ರೆಡಿ ಆಯಿತು. ನಾನು ಆಫ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ರುಚಿಯಾದಂತಹ ಬೆಳ್ಳುಳ್ಳಿ chicken ಮನೆಯಲ್ಲಿ ಈ ರೀತಿಯಾಗಿ ಮಾಡ್ಕೊಳ್ಬೋದು. ಇದು ಸೈಡ್ ಡಿಶ್ ಆಗಿ ಹಾಗೆ ತಿನ್ಬೋದು ರೈಸ್ಗೆಲ್ಲ, ಇಲ್ಲಾಂದರೆ ಚಪಾತಿ ಪೂರಿ ರೊಟ್ಟಿಗೆಲ್ಲ ತುಂಬ ಚೆನ್ನಾಗಾಗುತ್ತೆ. ರೆಸಿಪಿ ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thanks for watching. Bye.